ಎಂಥ ಕತೆ ಆಗಿದೆ ಅಂದರೆ, ಇಡೀ ಧರ್ಮಸ್ಥಳ ಫುಲ್ಲು ನೋ ರೂಮ್ಸ್. ನಾವು ಬುಕ್ಕೇ ಮಾಡಿಲ್ಲ ರೂಮ್ಸ್ನ, ಇರುತ್ತೆ ಅಂತ ಲೈಫಲ್ಲಿ ಪಾಠ ಕಲಿತೆ ನಾನು. ಸಿ, ಇಷ್ಟು ದೂರ ಹೋಗ್ತಾ ಇದ್ದೀವಿ ಮಲ್ಗಕ್ಕೆ ಜಾಗಕ್ಕೆ. ಲಿಟ್ರಲಿ ನೋ ಸಿಕ್ತು ನಮಗೆ ಮಲ್ಗೋದಕ್ಕೆ. ಬೆಡ್ಶೀಟ್ಸ್ ಎಲ್ಲ ತಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಭಾರಿ ಕಷ್ಟ ಆಗ್ತಿತ್ತು. ನಿದ್ದೆ ಕಣ್ಣು ನೋಡಿ ಹೆಂಗಾಗೋಗಿದೆ. ಸೊ ಸ್ವಲ್ಪ ಹೊತ್ತು ಮಲಗಿ ಎದ್ದೇಳೋಣ ಈಗ. ಸೊ ಈ ಕ್ಯೂ ಅಲ್ಲಿ ಶುರು ಮಾಡ್ತಾ ಇದ್ದೀನಿ. Almost five to six hours ಬೇಕಾಗುತ್ತೆ ದೇವ್ರ ದರ್ಶನ ಮಾಡೋಕ್ಕೆ ಧರ್ಮಸ್ಥಳದ. ಹೆಂಗ್ ಕೂತಿದ್ದಾರೆ ಗೊತ್ತಿಲ್ಲ, ಎಲ್ಲಾಯ್ತು switch. Hi hello, welcome back to Vidhyashree's vlog. So actually ಇದು ಧರ್ಮಸ್ಥಳದ ಲಾಗು, ಧರ್ಮಸ್ಥಳ ಮತ್ತು ನಾವು ಕುಕ್ಕೆಗೆ ಹೋಗಿರೋ ಅಂಥದ್ದು vlog. So sorry for the disturbance, voice ಇರುತ್ತೆ. ಸೊ ಮಕ್ಕಳೆಲ್ಲ ಆಡ್ತಿದ್ದಾರೆ, ಅವ್ರಿಗೆಲ್ಲ ನಾಯ್ಸ್ ಮಾಡಬೇಡಿ ಅಂದ್ರೂ ಮಾಡ್ತಾನೆ ಇದ್ದಾರೆ. So it's okay. And ಈಗ ಲಾಗ್ ಶುರು ಮಾಡೋಣ. Hi hello, welcome back to Vidhyashree's vlog. ನಾನು ಇವತ್ತಿನ ಲಾಗ್ ಆಗ್ತಾ ಇರೋದು ಯಾವುದು ಅಂದರೆ, ಸೊ ಧರ್ಮಸ್ಥಳ ಹೋಗಿರೋದು. ಆ್ಯಂಡ್ ಕುಸ್ಮನ್ ಪಾಪು ನಾಮಕರಣ ಎಲ್ಲ ಮುಗಿಸ್ಕೊಂಡು ನಾವು ಡೈರೆಕ್ಟಾಗಿ ಅನ್ನಪೂರ್ಣೇಶ್ವರಿಗೆ ಹೋಗ್ಬೇಕಾಗಿತ್ತು ಹೊರನಾಡುಗೆ. ಬಟ್ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಸೊ ಅನ್ನಪೂರ್ಣೇಶ್ವರಿನ ಕ್ಯಾನ್ಸಲ್ ಮಾಡಿ, ಲೈಕ್ ಹೊರನಾಡಿಗೆ ಹೋಗೋದನ್ನ ಕ್ಯಾನ್ಸಲ್ ಮಾಡಿ ನಾವು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ ಈಗ. ಸೊ ಏನಕ್ಕೆ ಹೋಗಿದ್ದು, ಯಾವಾಗ್ಲೂ ನಾವು ಬರೀ ದರ್ಶನಕ್ಕೆ ಅಂತ ಹೋಗಿ ಬರ್ತಿದ್ವಿ. ಬಟ್ ಈ ವರ್ಷ I mean ಈ ಟೈಮ್ ತುಂಬ ಸ್ಪೆಷಲ್ಲು. ಸೊ ಏನಕ್ಕೆ ಹೋಗಿದ್ದು, ಯಾವ ಪೂಜೆ ಏನು ಅಂತೆಲ್ಲ ಲಾಗಲ್ಲಿ ಹೇಳ್ತೀನಿ. ಸೊ ಒಂದೊಂದೇ ಲಾಗ್ಸ್ ಬರ್ತಾ ಇರುತ್ತೆ. ಅಂದರೆ ತುಂಬ ಡೀಟೇಲ್ಡಾಗಿ ಲಾಗ್ ಇರುತ್ತೆ ಈ ಸಲ. ಬಟ್ ಧರ್ಮಸ್ಥಳ ಮತ್ತು ಕುಕ್ಕೆದು ಯಾವುದೂ ಇರಲ್ಲ. ಆದರೆ ನಾನು ಹೇಳ್ತೀನಲ್ಲ, ಧರ್ಮಸ್ಥಳದಲ್ಲಿ ಯಾವತ್ತೂ ನೋಡ್ದಿರೋ ಅಷ್ಟು ಜನನ ನಾನು ಈ ಸಲ ನೋಡಿದೆ. ಆ್ಯಂಡ್ ಅಲ್ಲಿ ಮಲ್ಕೊಳೋ ಕೂಡ ಜಾಗ ಇಲ್ದಿರೋ ಅಷ್ಟು ಜನನ ನೋಡಿದ್ದೀನಿ ನಾನು. ಮತ್ತು ಆ ಕ್ಯೂ ಅಲ್ಲಂತೂ almost six to seven hours ಅಂತ ಹೇಳಿದ್ರು ದರ್ಶನಕ್ಕೋಸ್ಕರನೇ. ಯಾವ ಥರ ನಾವು ಬೇಗ ಒಂದು ಅರ್ಧ ಗಂಟೆಯಲ್ಲಿ ದರ್ಶನ ಮುಗಿಸ್ಕೊಂಬಂದ್ರಿ ಅಂತಲೂ ಕೂಡ ಹೇಳ್ತೀನಿ ನಾನು ಈ ಲಾಗಲ್ಲಿ. ಸೊ ಈ ಲಾಗ್ನ ನೀವು ಕಂಪ್ಲೀಟಾಗಿ ವಾಚ್ ಮಾಡಿ ಆ್ಯಂಡ್ ನಿಮಗೂ ಗೊತ್ತಾಗುತ್ತೆ ಹೇಗಿತ್ತು ಧರ್ಮಸ್ಥಳದ ಯಾತ್ರೆ ನಮ್ಮದು ಅಂತ ಹೇಳ್ಬಿಟ್ಟು. And yes, let's start the vlog. ಈಗ ಹೋಟೆಲ್ಗೆ ನಿಲ್ಸಿದ್ದೀವಿ, ಬರ್ಬೇಕಾದ್ರೆ ನೈಟ್ ಡಿನ್ನರ್ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಸಕಲೇಶ್ಪುರದ ಹತ್ರ ಇದ್ದೀವಿ ಈಗ. ಆಲ್ರೆಡಿ ಟೈಮ್ ಬಂದು ನೈನ್ ಟೆನ್ ಆಗೋಗ್ಬಿಟ್ಟಿದೆ. ಧರ್ಮಸ್ಥಳ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಗೊತ್ತಿಲ್ಲ, ಸೊ ನೋಡೋಣ. ಹೆರಿಟೇಜ್ಗೆ ಸೊ ಈಗ ಒಳಗಡೆ ಹೋಗೋಣ. I think ಇದು ವೆಜ್ಜು ನಾನ್ ವೆಜ್ ಎರಡೂ ಇದೆ. We need rest rooms right ನಾವು, we have to go. Roti, veg kadai and paneer butter masala.
Finally we reach Dharmasthala reach ಆಗಿದ್ದೀವಿ. ಆ್ಯಂಡ್ ನಾವು ರೀಚ್ ಆಗೋಷ್ಟೊತ್ತಿಗೆ ಟ್ವೆಲ್ ಓ ಕ್ಲಾಕ್ ಆಗೋಗಿತ್ತು. ಆ್ಯಂಡ್ ನಾವು ಅಲ್ಲಿ ಬಿಟ್ಟಿದ್ದು ಅಂದರೆ ಅಂಚೆಪಾಳ್ಯ ಬಿಟ್ಟಿದ್ದು ಸಿಕ್ಸ್ ಓ ಕ್ಲಾಕ್ಗೆ. ಸೊ ಎಷ್ಟು ಜನ ಇದ್ದಾರೆ ನೀವೇ ನೋಡಿ.
ಎಷ್ಟು ಜನ ಮಲಗಿದ್ದಾರೆ ನೋಡಿ. Time twelve thirty.
Clock ನೋಡಲ್ಲಿ clock.
ಹಾಂ, ಅಲ್ಲಿ ಕಾಣಲ್ಲ. ಟ್ವೆಲ್ ತರ್ಟಿ, ಎಲ್ಲೂ ಜಾಗ ಇಲ್ಲ. ಫುಲ್ ರೋಡ್ ಸೈಡಲ್ಲೆಲ್ಲ ಮಲಗಿದ್ದಾರೆ. ಬ್ಲೆಸ್ಡ್ ಅಲ್ವಾ? ನಮಗೆ ಜಾಗನೇ ಇಲ್ಲ. ಎಂಥ ಕತೆ ಆಗಿದೆ ಅಂದರೆ ಇಡೀ ಧರ್ಮಸ್ಥಳ ಫುಲ್ಲು ನೋ ರೂಮ್ಸ್. ನಾವು ಬುಕ್ಕೇ ಮಾಡಿಲ್ಲ ರೂಮ್ಸ್ನ, ಇರುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ಯಪ್ಪ, ಇಲ್ಲಿ ರೋಡಲ್ಲಿ ಮಲ್ಕೊಳಕ್ಕೆ ಕೂಡ ಜಾಗ ಇಲ್ಲ, ಅಷ್ಟು ರಶ್ ಇದ್ದಾರೆ. ಈಗ ಟೈಮ್ ಬಂದು ಟೂ ಓ ಕ್ಲಾಕು. ಉಜಿರೆ ಎಲ್ಲ ಓಡಾಡ್ಕೊಂಬಂದ್ವಿ, ಎಲ್ಲೂ ಜಾಗ ಇಲ್ಲ. ಸೊ ಈಗ ಇನ್ನೇನು ಮಾಡೋಕ್ಕಾಗಲ್ಲ, ಎಲ್ಲೇ ರೋಡ್ ಸೈಡಲ್ಲಿ ನೋಡ್ಕೊಂಡು ಮಲ್ಕೋಬೇಕು. ಆ್ಯಂಡ್ ಪಪ್ಪ ಇಲ್ಲ ಡ್ರೈವರ್ ಯಾರಾದರೂ ಇಬ್ಬರು ಕಾರಲ್ಲಿ ಮಲಗ್ತಾರೆ. ಸೊ ನಾವು ಚಂದು ಎಲ್ಲ ರೋಡ್ ಸೈಡಲ್ಲೇ. ಅಷ್ಟು ಜನ ಇದ್ದಾರೆ. ನಾನು ಮೇ ಬಿ ತಿರುಪತಿಯಲ್ಲಿ ನೋಡಿದ್ನೇನೋ ಇಷ್ಟು ಜನನ. ಧರ್ಮಸ್ಥಳದಲ್ಲಿ ಇವತ್ತೇ ಫಾರ್ the first time ನಾನು ಇಷ್ಟು ಜನನ ನೋಡ್ತಾ ಇರೋದು. ಯಪ್ಪ, ಆಲ್ರೆಡಿ ಎಲ್ಲ ಸ್ನಾನಕ್ಕೆ ಹೋಗ್ತಾ ಇದ್ದಾರೆ ನದಿಗೆ ನೋಡಿ. ರೂಮ್ಸೇ ಇಲ್ಲ. ಅದು ಯಾವುದದು ಆದಿತ್ಯ ವ್ಯೂಗೆಲ್ಲ ಹೋಗಿ ಬಂದ್ವಿ, ಅಲ್ಲೂ ರೂಮ್ಸ್ ಇಲ್ಲ, ಎಲ್ಲ ಖಾಲಿಯಾಗೋಗ್ಬಿಟ್ಟಿದೆ. ಹಾಂ, I don't know what to do. ಈಗ ಟೀ ಕುಡಿತಾ ಇದ್ದಾರೆ, ಸ್ವಲ್ಪ ನಿದ್ದೆ ಎಲ್ಲ ಹೋಗ್ಲಿ ಅಂತ ಹೇಳ್ಬಿಟ್ಟು. ಏನಿದು ಕಾಫಿ ಹೇಳಿದ್ದೀರಾ?
ಹಾಂ,
ಟೀ ಇಲ್ವಾ?
ಕಾಫಿ ಆಗಿದೆ, ಚೆನ್ನಾಗಿ ಕಾಫಿ ಕುಡಿಯೋದು, ಫಿಲ್ಟರ್ ಕಾಫಿ.
ಇವ್ರಿಬ್ರೇನು ಕುಡಿತಾರ, ನಾವು ಅದೇ ಕುಡಿಬೇಕು. ಮುಂದೆ ಹತ್ರ ನೋಡೋಕೆ ಹೋಗ್ತಾ ಇದ್ದೀವಿ, ಜಾಗ ಇದೆಯೋ ಇಲ್ಲೋ ಅಂತ ನೋಡಿ. ಅಯ್ಯೋ, ಅಷ್ಟು ಜನ ಮಲ್ಕೊಂಡಿದ್ದಾರೆ, ಮಲಗೋಕ್ಕೂ ಜಾಗ ಇಲ್ಲ. ಇಲ್ಲೇ ಮಲ್ಕೊಳ್ಳೋಣ ರೋಡ್ ಸೈಡ್ ಪಕ್ಕ ಅಂದರೆ ಎಲ್ಲ ಗಾಡಿಗಳು ಓಡಾಡ್ತಾ ಇದ್ದಾವೆ. ನಮ್ಮ ಪಪ್ಪ ಬೈ ಬೈದು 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 ಓಡಾಡ್ತಿದ್ದಾರೆ, ಮಾಡಿರೋ ಕೆಲಸ ಎಂಥದ್ದು ಅಂತ. ಸಾಧನೆ ಸಾಧನೆ ಮಾಡಿದ್ದೀರಿ, ರೂಮ್ ಬುಕ್ ಮಾಡ್ದಿರಾ ನಾವು ಹೋಗ್ತಾ ಇದ್ದಾರೆ. ನಾನು ಲಿಟ್ರಲಿ ನನಗೆ ಗೊತ್ತಿರಲಿಲ್ಲ ಇಷ್ಟು ರಶ್ ಇರುತ್ತೆ ಅಂತ. ಅಷ್ಟು ರಶ್ ಇದೆ ಇವತ್ತಂತೂ. ನಾನು ಅಂದ್ಕೊಂಡಿದ್ದೆ ಅಟ್ಲೀಸ್ಟು ಒಂದು ಫೋರ್ ಫೈವ್ ಸ್ಟಾರಲ್ಲಾದರೂ ಸಿಕ್ಕೇ ಸಿಗುತ್ತೆ, ಲೋಕಲಲ್ಲಿ ಅಲ್ದಿರ ಅಂದ್ರೂ ಅಂತ. ಬಟ್ ಲೈಫಲ್ಲಿ ಪಾಠ ಕಲಿತೆ ನಾನು. ಸಿ, ಇಷ್ಟು ದೂರ ಹೋಗ್ತಾ ಇದ್ದೀವಿ ಮಲ್ಗೋಕೆ ಜಾಗಕ್ಕೆ. ಲಿಟ್ರಲಿ ನೋ.
No no no. ಅಪ್ಪ, ಎಲ್ಲಿವರೆಗೂ ಬಂದಿದ್ದೀವಿ. ಸಿಕ್ತು ನಮಗೆ ಮಲ್ಗೋದಕ್ಕೆ. ಬೆಡ್ಶೀಟ್ಸ್ ಎಲ್ಲ ತಂದಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ಭಾರಿ ಕಷ್ಟ ಆಗ್ತಿತ್ತು. ನಿದ್ದೆ ಕಣ್ಣು ನೋಡಿ ಹೆಂಗಾಗೋಗಿದೆ. ಸೊ ಸ್ವಲ್ಪ ಹೊತ್ತು ಮಲಗಿ ಎದ್ದೇಳೋಣ ಈಗ.
ಬೆಳಗ್ಗೆನೆ ನಾವು ಫೋರ್ ಓ ಕ್ಲಾಕ್ಗೆ ಹೋಗಿದ್ದು ನದಿ ಹತ್ರ, ನೇತ್ರಾವತಿ ನದಿ ಹತ್ರ ಸ್ನಾನ ಮಾಡಬೇಕು ಅಂತ ಹೇಳ್ಬಿಟ್ಟು. ಲುಕ್ ಅಟ್ the view, ಮಗ್ ದೇವ್ರಾಣೆಗೂ ನದಿನೇ ಕಾಣ್ತಿರ್ಲಿಲ್ಲ, ಅಷ್ಟು ಜನ ಇದ್ದರು. ಸೊ ಸ್ನಾನ ಎಲ್ಲ ಮುಗಿಸ್ಕೊಂಡು ಬಂದು ನಾನು ಫಸ್ಟು ದೇವರಿಗೆ ದೀಪ ಹಚ್ಬೇಕಿತ್ತು. Because every Kartika ಸೋಮವಾರ ನಾನು ಶಿವನ ದೇವಸ್ಥಾನದಲ್ಲಿ ದೀಪ ಹಚ್ತಿದ್ದೆ. ಹಾಗಾಗಿ ಇಲ್ಲೆಲ್ಲ ಹುಡುಕಾಡಿ ನಮಗೆ ದೀಪಗಳು ಸಿಕ್ತು. ನಮ್ಮ ಕಡೆ ಬ್ಯಾಂಗ್ಳೂರಲ್ಲಿ ಸಿಗೋ ಅಷ್ಟು ಲೈಕ್ ಆ ದೊಡ್ಡ ದೀಪ ನನಗೆ ಹಣತೆ ಸಿಗಲಿಲ್ಲ. ಮತ್ತು ನೂ ಮುನ್ನೂರ ಅರವತ್ತೈದು ಸಮಥಿಂಗ್ ಬತ್ತಿ ಎಲ್ಲ ಹಚ್ತಿದ್ದೆ, ಹೋ ಅದ್ಯಾವುದೂ ಸಿಗಲಿಲ್ಲ ನನಗೆ. ಸಿಕ್ಕಿರೋದ್ರಲ್ಲೇ ದೇವರಿಗೆ ಅಲ್ಲಿ ದೀಪ ಹಚ್ಚಿ ಬೆಳಗಿ ನಾವೆಲ್ಲರೂ ಕೈ ಮುಗಿದು ನಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂಡಿದ್ದೀನಿ. ಸೊ ಎಷ್ಟು ಜನ ಇದ್ದರು ಅಂದರೆ ಬೆಳಗ್ಗೆ ಆಲ್ಮೋಸ್ಟ್ ನಾನು ಸೆವೆನ್ ಓ ಕ್ಲಾಕ್ಗೆಲ್ಲ ನಾನು ಆ ದೀಪ ಹಚ್ಬಿಟ್ಟಿದ್ದೆ. ಸೊ ಇದಾದ್ಮೇಲಿಂದ ನಾವು ಪಡ್ತಾ ಇರೋ ಹಿಂಸೆ ನೀವು ನೋಡ್ತೀರಾ. ಆ್ಯಂಡ್ ಎಷ್ಟೊಂದು ಜನ ಇಲ್ಲಿ ಹಚ್ಚಿದ್ರು ಕೂಡ, ಅವರೆಲ್ಲ ಬೈತಾಯಿದ್ರು, ಹಚ್ಚಿದ್ರು.
ಆಗುತ್ತದೆ.
ಐದರಿಂದ ಆರು ಗಂಟೆ.
ಭಕ್ತಾದಿಗಳು ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿ. ಇದು ಸನ್ನಿಧಾನ ಸೇವೆಯ ಸಾಲು ಆಗಿರುತ್ತದೆ.
ಯಪ್ಪಾ ದೇವಡ.
ಇಲ್ಲಿ ಪ್ರತಿಯೊಬ್ಬರು ಇನ್ನೂರು ರುನ ಸೇವೆಯ ಚೀಟಿಯನ್ನ
Hello, welcome back to Vidhya Shree's vlog. ನಾನು ಲಾಗ್ ಎಲ್ಲಿ ಶುರು ಮಾಡ್ತಿದ್ದೀನಿ ಗೊತ್ತಾ? ಸೊ ಈ ಕ್ಯೂ ಅಲ್ಲಿ ಶುರು ಮಾಡ್ತಾ ಇದ್ದೀನಿ. Almost five to six hours ಬೇಕಾಗುತ್ತೆ ದೇವ್ರ ದರ್ಶನ ಮಾಡೋಕ್ಕೆ ಧರ್ಮಸ್ಥಳದಲ್ಲಿ. ಸೊ ಎಲ್ಲ ರೆಡಿ ಆಗಿ ದೀಪ ಎಲ್ಲ ಹಚ್ಚಿ ಬಂದು ಆಮೇಲೆ ಕ್ಯೂಗೆ ಜಾಯ್ನ್ ಆಗಿದ್ದೀವಿ. ಸೊ ಇಲ್ಲಿ ಯಾವುದೇ ಇನ್ಫ್ಲೂಯೆನ್ಸ್ ಏನು ನಡೆಯಲ್ಲ, ಅದಕ್ಕೋಸ್ಕರನೇ ಕೂತಿದ್ದೀವಿ ಈಗ. ಆ್ಯಂಡ್ ಇದು ಬಂದು ಟೂ ಹಂಡ್ರೆಡ್ ರುಪೀಸ್ ಕ್ಯೂ ಆಗಿರುತ್ತೆ. ಟೂ ಹಂಡ್ರೆಡ್ ರುಪೀಸ್ ಕ್ಯೂನೇ ಆಲ್ಮೋಸ್ಟ್ ಸಿಕ್ಸ್ ಅವರ್ಸ್ ಬೇಕಾಗುತ್ತೆ ನಾವು ದೇವರ ದರ್ಶನ ಮಾಡೋದಕ್ಕೆ. ಇನ್ನು ಫ್ರೀದಕ್ಕೆಲ್ಲ ಹೋಗಿದ್ದಿದ್ರೆ ಇನ್ನೂ ಕಷ್ಟ ಆಗ್ತಿತ್ತು. ಅಷ್ಟು ಜನ ಇದ್ದಾರೆ ಇವತ್ತು ಕಾರ್ತಿಕ ಸೋಮವಾರ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಕೂತ್ಕೊಂಡಿದ್ದೀವಿ. ಆ್ಯಂಡ್ ನಂದು ಇನ್ನೂ ತಿಂಡಿ ಕೂಡ ಆಗಿಲ್ಲ. ಇವ್ರದೆಲ್ಲ ತಿಂಡಿ ಮಾಡ್ಕೊಂಡು ಬಂದರು, ನಾನು ದೀಪ ಹಚ್ಬೇಕು ಅಂತ ಹೇಳ್ಬಿಟ್ಟು ಮಾಡಿಲ್ಲ. ಸೊ ನೋಡೋಣ ಎಷ್ಟೊತ್ತಿಗೆ ದೇವ್ರ ದರ್ಶನ ಆಗುತ್ತೆ ಅಂತ ತೋರಿಸ್ತೀನಿ ಈ ಲಾಗಲ್ಲಿ. ಕಂಪ್ಲೀಟಾಗಿ ನೋಡಿ. ನಾನು ಯಾವತ್ತೂ ಧರ್ಮಸ್ಥಳದಲ್ಲಿ ಇಷ್ಟು ಜನನ ನೋಡೇ ಇರಲಿಲ್ಲ. ಎಸ್, ಸೇಮ್ ತಿರುಪತಿಗಿಂತ ಡಬಲ್ ಆಗೋಗಿಲ್ಲ ಚಂದು ಇದು. ಓಯ್ ಓಯ್, ತಿರುಪತಿಗಿಂತ ಡಬಲ್ ಆಗಿಲ್ವಾ ಇದು? ಎಸ್, ಏನ್ ಮಾಡೋದು, ಸೆಕೆ ಬೇರೆ, ವಿಪರೀತ ಸೆಕೆ. ಎಲ್ಲಿಗೆ?
ಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ.
ವಿಪರೀತ ಸೆಕೆ ಇದೆ. ಹ್ಮ್ ಚಳಿ ಕೂಡ ಇಲ್ಲ.
ಸಾಲುಗಟ್ಟಿ ಹಿಂದುಳಿಯುವಾಗ ದೇವಸ್ಥಾನದ ಮಾಹಿತಿ ಬೋರ್ಡ್ಗಳನ್ನ ಓದಿಕೊಳ್ಳಿರಿ.
ಅಟ್ಲೀಸ್ಟ್ ಚಳಿನ ಬೇರ್ ಮಾಡ್ಬೋದು, ಸೆಕೆನ ಆಗ್ತಿಲ್ಲ. ಇರು, ಇನ್ನು ಮೂವ್ ಆಗ್ಲಿ. ಅಲ್ಲಿ ಇನ್ನು ಮೂವ್ ಆಗ್ತಾ ಇರೋದು.
ಸಾಲುಗಟ್ಟಿ ಹಿಂದುಳಿಯುವಾಗ ದೇವಸ್ಥಾನದ ಮಾಹಿತಿ ಬೋರ್ಡ್ಗಳನ್ನ ಓದಿಕೊಳ್ಳಿರಿ.
ಇನ್ನು ಮೂರ್ ನಾಲ್ಕು ರೋ ಐತೆ. ಎಷ್ಟೊತ್ತಿಗೆ ದರ್ಶನ ಆಗುತ್ತೋ ಕಾಯ್ತಾ ಇದೀವಿ ನಾವಂತೂ.
ಜನರ ಉದ್ರೇಕ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮಗೆ
Don't know ಹೇಗ್ ಟೈಮ್ ಪಾಸ್ ಮಾಡೋದು ಅಂತ. ಇದಾದ್ಮೇಲೆ ನಾವು ಗಣಪತಿಗೆ ಹೋಗ್ಬೇಕು.
ಆದಷ್ಟು ಜಾಗ್ರತೆಯಿಂದ ನಡೆದುಕೊಳ್ಳಿರಿ.
ಅದಾದ್ಮೇಲೆ Southadka, I mean Kukke Subrahmanya main ನಮ್ಗಿರೋದು ಅದೇ. ಸೊ ಅಲ್ಲಿಗೆ ಹೋಗ್ಬೇಕು.
ಜನರ ಉದ್ರೇಕ ಜಾಸ್ತಿ ಇರುವ ಸ್ಥಳಗಳಲ್ಲಿ ನಿಮಗೆ ಪರ್ಸ್, ಮೊಬೈಲ್ ಫೋನ್, ಚಿನ್ನಾಭರಣ ಹಾಗೂ ಎಂಟಿ ಬ್ಯಾಗ್ಗಳನ್ನು ಭದ್ರತೆ ಇದು ಸನ್ನಿಧಾನ ಸೇವೆಯ ಸಾಲು ಆಗಿರುತ್ತದೆ.
ಏನಕ್ಕೆ ಬಂದಿದ್ದೀನಿ ಅಂತ ಕೂಡ ನಾನು ಈ ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಲಾಗ್ನ ಕಂಪ್ಲೀಟಾಗಿ ವಾಚ್ ಮಾಡಿ. ಇಷ್ಟು ಕ್ಯೂ ಇದೆ ಇನ್ನು. ಇನ್ನು ಕೆಳಗಡೆನೆ ಇದೀವಿ ನಾವು. ಇನ್ನು ಅದ್ರ ಸ್ಟೇಜ್ ಮೇಲೆ ಹೋಗ್ಬೇಕು. ಯಪ್ಪ, ಎಷ್ಟಿದೆ ಗೊತ್ತಾ? ಎಲ್ಲ ಇದೆ ಕ್ಯೂ ಫುಲ್ಲು. ಅಯ್ಯೋ, ದೇವಸ್ಥಾನ ರೌಂಡ್ ಹೊಡ್ಕೊಂಬರ್ಬೇಕು. ಸೊ ಮೋಹನ್ಗೆ ಯಾರೋ ಗೊತ್ತು ಅಂತ ಹೇಳ್ಬಿಟ್ಟು ಈಗ ಹತ್ತು ಹತ್ತಕ್ಕೆ ಬಂದು ಕರ್ಕೊಂಡು ಹೋಗ್ತಾರೆ ಅಂತ ನಾವು ಕ್ಯೂ ಅಲ್ಲಿ ನಿಂತಿರೋರ್ನ ಕರ್ಸಿದಾನೆ ಈಚೆಗಡೆಗೆ. ನೋಡ್ಬೇಕು ಎಷ್ಟು ಕ್ಯೂ ಇದೆ ನೋಡಿ. ಇದು ಮೇಲೆಗಡೆ ಹೋಗಿ ಕೆಳಗಡೆ ಹೋಗಿ ದರ್ಶನಕ್ಕೆ ಹೋಗ್ಬೇಕು ನಾವೀಗ. ಇಂದ ಈಚೆಗಡೆ ಬರೋದು ಬಂದ್ಬಿಟ್ಟಿದೀವಿ. ಮೋಹನ್ ಹತ್ತು ಹತ್ತಕ್ಕೆ ಯಾರೋ ಆ ಇನ್ಸ್ಪೆಕ್ಟ್ರು ಬಂದು ಕರ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಿರೋರು ಇದಾರೆ ಅಂತ ಹೇಳಿದ್ದಾರೆ. ಏನಾದ್ರು ತಪ್ಪೋಯ್ತು ಅಂದ್ರೆ ನಮ್ ಕತೆ ಗೋವಿಂದ ಅಲ್ವಾ ಪಪ್ಪು? ಅದೇನಾದ್ರು ತಪ್ಪೋಯ್ದ್ರೆ ಏನ್ ಮಾಡೋದು? ಹ್ಮ್ ಏನ್ ಮಾಡೋದು? ಪಪ್ಪ ಎಲ್ಲೋಯ್ತು? ಅಬ್ಬಾ, ಎಷ್ಟು ಕ್ಯೂ ಇದೆ ಗೊತ್ತಾ? ಅವನಿಗೆ ಬರ್ತಿದ್ವಿ ನಾವು. ಇದ್ರೊಳಗಡೆ ಹೋಗ್ಬಿಟ್ಟು ಹಾ ನಾವು ಟಿಕೆಟ್ ತಗೊಂಡು ಆಮೇಲೆ ಒಳಗಡೆ ಹೋಗ್ಬೇಕು. ಸಾಕಾಗಿದೆ ರಿಯಲಿ. ಹೆಂಗ್ ಕೂತಿದಾರೆ ಗೊತ್ತಿಲ್ಲ. ಎಲ್ಲಾಯ್ತು ಸ್ವಿಚ್ಚು. ಪೂಜೆ ಮುಗೀತು ಆ್ಯಂಡ್ ಈಗ ಊಟಕ್ಕೆ ಕೂತಿದ್ದೀವಿ. ಸಾಕಾಯ್ತು. ಆಮೇಲೆ ಹೇಳ್ತೀನಿ ಸ್ಟೋರಿ ಏನೇನಾಯ್ತು ಅಂತ ಹೇಳ್ಬಿಟ್ಟು. ಈಗ ಫಸ್ಟ್ ಊಟ, ಬೆಳಗ್ಗೆಯಿಂದ ಊಟ ಇಲ್ಲ. ಹಾ, ಸೊ ನಾವು ಹೇಗೆ ಒಂದು ಹಾಫ್ ಆನ್ ಅವರಲ್ಲಿ ದೇವ್ರ ಪೂಜೆ ಮುಗಿಸ್ಕೊಂಬಂದ್ವಿ ಅಂದರೆ, ಯಾವ ಇನ್ಸ್ಪೆಕ್ಟರು ಬರಲಿಲ್ಲ, ಯಾರೂ ಬರಲಿಲ್ಲ. ಸೊ ಅದಾದಮೇಲೆ ನಮ್ಮ ಊರಿಂದ ಅಂದರೆ ಸೂಲಿಬೆಲೆಯಿಂದ ತರಕಾರಿ ಮತ್ತು ದಿನಸಿ ಎಲ್ಲ ಹಾಕ್ಕೊಂಬರ್ತಾರೆ ಇಲ್ಲಿಗೆ. ನಟರಾಜಣ್ಣ ಅಂತ ಹೇಳ್ಬಿಟ್ಟು ಅವರು ನಮ್ಮ ರಿಲೇಟಿವೇ ಆಗಬೇಕು. ಸೊ ಅವ್ರು ಬಂದಿದ್ರು. ಸೊ ಆ ಮುಖಾಂತರದಿಂದ ನಮಗೆ ಡೈರೆಕ್ಟಾಗಿ ಬಿಟ್ಟರು. ಸೊ ಮೋಹನ್ ಹೇಳಿ ಡೈರೆಕ್ಟಾಗಿ ಬಿಡಿಸಿದ್ರು ಅಲ್ಲಿಗೆ. ಸೊ ಹಾಗಾಗಿ ಇಷ್ಟು ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಪ್ರಸಾದ ಅದು ಇದಕ್ಕೆಲ್ಲ ಬರೋದಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂದಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತಾಯಿತ್ತು. ಸೊ thanks to them.
ಸೊ ಬಂದು ಹೆಲ್ಪ್ ಮಾಡಿದ್ರು ಸದ್ಯಕ್ಕೆ. ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತು. ಅದರಲ್ಲೂ ಕಾರ್ತಿಕ ಸೋಮವಾರದಲ್ಲಿ ನಾವು ಅಲ್ಲೋಗಿ ಧರ್ಮಸ್ಥಳದಲ್ಲಿ ಮಂಜುನಾಥನ ದರ್ಶನ ತಗೊಂಡಿರೋದಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ನೆಮ್ಮದಿ ಕೊಡ್ತು ಮನಸ್ಸಿಗೆ. ಆ್ಯಂಡ್ ನಾವು ಅಂದ್ಕೊಂಡಿದ್ವಿ ನಿಜವಾಗ್ಲೂ ದರ್ಶನ ಆಗಲ್ವೇನೋ, ಇಲ್ಲ ಸಂಜೆವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ ಏನೋ ಅಂತ. ಬಟ್ thanks god, ಯಾರೋ ಒಂದು ರೂಪದಲ್ಲಿ ಬಂದು ಹೆಲ್ಪ್ ಆಗಿ ನಮಗೆ ದರ್ಶನ ಕೊಟ್ಟರು ದೇವರು. ಸೊ ಇದೆಲ್ಲ ಆಗಿದ ತಕ್ಷಣ ನಾವು ಹೋಗಿದ್ದು ಸೌತಡ್ಕ ಗಣಪತಿಗೆ. ಇದನ್ನು ಮುಗಿಸ್ಕೊಂಡು ನಾವು ಬಂದಿದ್ದು ಆ, ಸೌತಡ್ಕ ಗಣಪತಿಗೆ. ಆ್ಯಂಡ್ ಇವತ್ತು ಕೂಡ ಆ, ಸಂಕಷ್ಟಹರ ಚತುರ್ಥಿ ಆಗಿರುತ್ತೆ.
ಸೌತಡ್ಕ ಗಣಪತಿಗೆ ಬಂದಿದ್ದೇವೆ ಈಗ.
ಸೊ ಸ್ಪೆಷಲ್ ದರ್ಶನ ಇರುತ್ತೆ.
ಬಟ್ ಇಲ್ಲಿ ಬೆಲ್ಲದ ದೀಪ ಹಚ್ಬೇಕು ಅನ್ಕೊಂಡೆ, ಬಟ್ ಸಿಗ್ಲಿಲ್ಲ.
ಲೈಕ್ ಸ್ಪೆಷಲ್ ದರ್ಶನ ಅಂತಾರೆ, ಸ್ಪೆಷಲ್ ಅಲಂಕಾರ ಇರುತ್ತೆ.
ಹ್ಮ್, ಏನು ಮಾಡೋಕ್ಕಾಗಲ್ಲ.
ಸೊ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ ಗಣಪತಿಗೆ. I am so blessed ಅಂತ ಅನ್ನಿಸ್ತು. ಆ್ಯಂಡ್ ನೆಕ್ಸ್ಟ್ ನಾವು ಹೊರಟಿದ್ದು ಕುಕ್ಕೆಗೆ. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಗಣಪತಿ ದರ್ಶನ ಮಾಡಿಕೊಂಡು ಪ್ರಸಾದ ತಗೊಂಡು, ನಿದ್ದೆ ಇರಲಿಲ್ವಲ್ಲ, ಸೊ ಹಾಗಾಗಿ ಅಷ್ಟೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಳಕ್ ಆಗಲೇ ಇಲ್ಲ. Because ಬೆಳಗ್ಗೆ ಒಂದು five five thirty six ಓ ಕ್ಲಾಕಿಂದ ನಾವು ಟ್ರಾವೆಲ್ ಮಾಡ್ತಾ ಇದ್ದಿದ್ದು. ಹಾಗಾಗಿ ಎಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ. ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And wait for the part two. So part two ಅಲ್ಲೇ ನಿಮಗೆ ಇನ್ಫಾರ್ಮೇಷನ್ ಗೊತ್ತಾಗೋದು ಎಲ್ಲನೂ, ಯಾವ ಪೂಜೆ ಮಾಡಿಸ್ತಾ ಇದ್ದೀವಿ, ಎಲ್ಲಿ ಮಾಡಿಸ್ತಾ ಇದ್ದೀವಿ, ಎಲ್ಲ ಕಂಪ್ಲೀಟಾಗಿ ಗೊತ್ತಾಗುತ್ತೆ ನಿಮಗೆ. Yes, wait for the part two.